ಖ್ಯಾತ ಜ್ಯೋತಿಷಿಗಳು, ಕಾಲಜ್ಞಾನಿಗಳು, ಕಾಲಬ್ರಹ್ಮ ರಾಜಋಷಿ ಎಂದೇ ಖ್ಯಾತಿ ಪಡೆದಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರುಜಿ ಅವರು. ಸಾಕಷ್ಟು ಜನಕ್ಕೆ ಏನಂದ್ರೆ ನಾವು ದುಡ್ಡು ಸಂಪಾದನೆ ಮಾಡ್ತೀವಿ, ಉಳಿಯಲ್ಲ ಅನ್ನೋದು ಕೂಡ ಈ ಒಂದೆಲ್ಲ ವಿಚಾರ ಇರುತ್ತೆ. ಅದು ಯಾಕೆ ಹಾಗಾಗತ್ತೆ?
ದುಡ್ಡೇ ಬಂದಿಲ್ಲ ಅಂದರೆ ನೀವು ದರಿದ್ರರು ಅಥವಾ ನಿಮ್ಗೆ ಕೆಟ್ಟ ಲಕ್ಕಿದೆ, ಬ್ಯಾಡ್ ಲಕ್ ಇದೆ, ಈ ಥರದಂಥದ್ದಲ್ಲ.
ಪ್ರಕರಣಗಳು ಮತ್ತೆ ಇನ್ನಷ್ಟು ಮುಂದಕ್ಕೆ ಆಗತ್ತೆ ಅಂತ.
ಹೌದು, ದೊಡ್ಡ ದೊಡ್ಡ ರಾಜಕಾರಣಿಗಳ ಇಡಿಗಳು, ಸ್ಕ್ಯಾಮ್ಗಳು ಇಂಥೆಲ್ಲ ಬಂದು ಇಡೀ ಜಗತ್ತೇ ತಿರುಗಿ ನೋಡೋಂಗಾಗ್ಬಿಡುತ್ತೆ. ಎಷ್ಟೋ ಮಟ್ಟಿಗೆ ದೊಡ್ಡ ರಾಜಕಾರಣಿಗಳಲ್ಲೂ ಪರಿವರ್ತನೆ ಕಂಡುಬಿಡ್ತಾರೆ. ಹೌದು
ಎಲ್ಲರೂ ಹೆದರ್ತಾರೆ ಅಮಾವಾಸ್ಯೆ ಅಂದ್ರೆ ಏನು ಒಳ್ಳೇದು ಮಾಡಬಾರ್ದು ಅಂತ ಹೇಳಿ.
ಹೌದು, ನಿಮ್ಮಲ್ಲಿರುವಂತಹ ನಕಾರಾತ್ಮಕತೆಯನ್ನು ತೊಳೆದು ಹಾಕುವಂತಹ ಪವಿತ್ರವಾದಂಥ ದಿನ ಅದು.
ಇನ್ನು ಈ ವರ್ಷದ ಕಾಲಜ್ಞಾನ 2026 ಹೇಗಿರುತ್ತೆ?
ಇದು 2026 ಅನ್ನೋದು ಎಕ್ಸ್ಟೆನ್ಷನ್ ವರ್ಷನ್ ಆಫ್ 2024.
ರಾಜ ಋಷಿ ಗುರೂಜಿಯ ಕಾಲಜ್ಞಾನ ವೀಕ್ಷಿಸಿ ಇಂದು ಬೆಳಗ್ಗೆ 9:30ಕ್ಕೆ.